Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದ ಅಂದರೆ ಒಂದೊಳ್ಳೆ ಬ್ಲ್ಯಾಕ್ ಪಾಂಪ್ಲೆಟ್ ಫಿಶಲ್ಲಿ ಒಂದು ಕೇರಳ ಸ್ಟೈಲ್ ಫಿಶ್ ಫ್ರೈ ಕಂಡ್ರೆ ಅದಕ್ಕೆ ಬೇಕಾದಂಥ ಪದಾರ್ಥಗಳು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ತೊಗೊಳ್ಳಿ. ಹಾಗೆ ಇಲ್ಲಿ ಮೂರು ಕಡ್ಡಿ ಕರಿಬೇವು ಸೊಪ್ಪು, ಒಂದು ಏಳರಿಂದ ಎಂಟು ಲವಂಗ, ಒಂದೆರಡು ಚಿಕ್ಕ ಚಿಕ್ಕ ಪೀಸು ಚಕ್ಕೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸೋಂಪು, ಹಾಗೆ ಒಂದು ದೊಡ್ಡ ಒಂದೂವರೆ ಸ್ಪೂನಷ್ಟು ಮೆಣಸು, ಹಾಗೆ ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಧನಿಯಾ ತೊಗೊಂಡಿದ್ದೀನಿ. ಇಲ್ಲಿ ಏನು ಅಂದರೆ ಇದನ್ನೆಲ್ಲಾದ್ರೂ ಇದೆಲ್ಲ ಪದಾರ್ಥನೂ ಡ್ರೈ ರೋಸ್ಟ್ ಮಾಡ್ಕೋಬೇಕು ಫಸ್ಟು. ನೋಡಿ ಸ್ನೇಹಿತರೆ, ಬಾಣಲಿ ಇಟ್ಕೊಂಡಿದ್ದೀನಿ ಕಣ್ರಿ. ನಾನು ಇದಕ್ಕಿವಾಗ ಒಣಮೆಣ್ಸಿನ್ಕಾಯಿ, ಧನಿಯಾ, ನಾನು ಏನು ಪದಾರ್ಥಗಳನ್ನ ತೊಗೊಂಡಿದ್ನೋ ಎಲ್ಲ ಪದಾರ್ಥನೂ ಸಹ ಹಾಕಿ ಫುಲ್ಲು ಲೋ ಫ್ಲೇಮಲ್ಲಿ ಕಂಡ್ರೆ, ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಸ್ನೇಹಿತರೆ, ಈಗ ಕರಿಬೇವು ಸೊಪ್ಪಿಂದೆಲ್ಲ ಕಲರೆಲ್ಲ ಚೇಂಜ್ ಆಗಿದೆ. ಹಾಗೆ ಇದು ಫುಲ್ಲು ಡ್ರೈ ರೋಸ್ಟ್ ಆಗಿದೆ ಕಣ್ರಿ. ಇದನ್ನು ಇವಾಗ ಸ್ಟವ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ಅಲ್ಲಿವರೆಗೂ ಒಂದು ಫಿಶ್ಶಿಂದು ಲೆಮನ್ನು ಸಾಲ್ಟಿಂದು ಮ್ಯಾಗ್ನೇಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಫಿಶ್ಶು ಲ್ಯಾಮಿನೇಷ್ ಲ್ಯಾಮಿನೇಷನ್ ಮಾಡಲಿಕ್ಕೆ ಅರಿಶಿನ, ಉಪ್ಪು, ನಿಂಬೆಹಣ್ಣು. ಫಸ್ಟು ನಿಂಬೆಹಣ್ಣಿಂದು ರಸ ತೆಗ್ದು ಆ ತಟ್ಟೆಗೆ ಹಿಂಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಉಪ್ಪು, ಅರಿಶಿನ, ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇವಾಗ ಎಲ್ಲ ಫಿಶನ್ನು ಇದರೊಳಗೇ ಚೆನ್ನಾಗಿ ಲ್ಯಾಮಿನೇಷನ್ ಮಾಡಿಬಿಡೋಣ. ನೋಡಿ ಸ್ನೇಹಿತರೆ, ಇನ್ನೊಂದು ಮಿಕ್ಸಿ ಜಾರಲ್ಲಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಮೂರು ಚಿಕ್ಕ ಪೀಸಿಂದು ಶುಂಠಿ ಹಾಕ್ಕೊಳ್ಳೋಣ. ಅದೇ ಮಿಕ್ಸಿ ಜಾರಿಗೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಸಹ ಪ ಎಲ್ಲ ಪದಾರ್ಥನೂ ಹಾಕಿ ಇದಕ್ಕೆ ವೆನಿಗರ್ನ ಹಾಕಿ ರುಬ್ಕೊಳ್ಳೋಣ ಸ್ನೇಹಿತರೆ. ಒಂದು ನೈಸ್ ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ವೆನಿಗರ್ ಹಾಕಿ ಗಟ್ಟಿಯಾಗಿ ಒಂದು ಪೇಸ್ಟ್ ರೀತಿ ರುಬ್ಕೊಂಡಿದ್ದೀನಿ ಕಣ್ರಿ. ಇದನ್ನು ಸಹ ಈಗ ಈ ಮೀನಿಗೆನೆ ಹಾಕಬೇಕು. ಇಲ್ಲಿ ನೋಡಿ ಸ್ನೇಹಿತರೆ, ಮಸಾಲೆ ಹಾಕಿದ್ದೀನಿ ಕಣ್ರಿ. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಕ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಕಾರ್ನ್ಫ್ಲೋರು ಸಹ ಹಾಕೋಬೋದು. ಇವಾಗ ಎಲ್ಲದನ್ನು ಚೆನ್ನಾಗಿ ಕಲಸಿ ಮೀನಿಗೆ ಚೆನ್ನಾಗಿ ಹಚ್ಚೋಣ. ನೋಡಿ ಸ್ನೇಹಿತರೆ, ಎಲ್ಲ ನೀಟಾಗಿ ಕಲಸಿಟ್ಟಾಗಿದೆ ಕಣ್ರಿ. ಇದು ಒಂದು ಹಾಫ್ ಆನ್ ಅವರ್ ಆದರೂ ನೆನೆಬೇಕು. ಆಮೇಲೆ ತವಾ ಫ್ರೈ ಮಾಡುವ. ಇಲ್ಲಿ ನೋಡಿ ಸ್ನೇಹಿತರೆ, ಇಬ್ಬ ಹಂಚಿಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಕಣ್ರಿ. ಚೆನ್ನಾಗಿ ಎಣ್ಣೆನೂ ಸಹ ಕಾದಿದೆ. ಹಾಗೆ ನಾವು ಮಸಾಲೆ ಕಲಸಿದ್ವಲ್ಲ ಆ ಮೀನನ್ನ ಇದ್ರ ಮೇಲಿಟ್ಟು ತವಾ ಫ್ರೈ ಮಾಡ್ಕೊಳ್ಳೋಣ. ಬೇಕಿದ್ರೆ ನೀವು ಇದನ್ನು ರವಾ ಫ್ರೈನೂ ಸಹ ಮಾಡ್ಬೋದು, ಏನೂ ಇಲ್ಲ, ಇದೇ ಮಸಾಲೆನೇ ಸೇಮು ರವೆ ಹಚ್ಬಿಟ್ಟು ಫ್ರೈ ಮಾಡೋದಷ್ಟೇ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ.
ಈ ಮಸಾಲೆ ಹಾರಬಾರ್ದು ಅಂತ ಆದರೆ ಇದೊಂದು ಟಿಪ್ಸು. ಈ ತ ಹೀಗೆ ಮುಚ್ಚಿಬಿಟ್ಟು ಬೇಯಿಸಿದ್ರೆ ಮಸಾಲೆನೂ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ, ಬೇಗ ಬೇಯುತ್ತೆ, ಹಾಗೆ ಸಿಡಿಯೋದಿಲ್ಲ. ನೋಡಿ ಸ್ನೇಹಿತರೆ, ಸಿಂಪಲಾಗಿ ಅದು ಸ್ಪೈಸಿ ಟೇಸ್ಟಿ ಆದಂಥ ಕೇರಳ ಫಿಶ್ ಫ್ರೈ ರೆಡಿಯಾಗಿದೆ. ಇದನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.